ಯಾವುದಾದರೂ ಮಂಗಳವಾರದ ದಿನ ಈ ಸಸ್ಯದ ಬೇರನ್ನು ನಿಮ್ಮ ಕೊರಳಲ್ಲಿ ಧರಿಸಿರಿ. ಜೀವನದ ಎಲ್ಲ ಕಷ್ಟಗಳಿಂದ ನಿಮಗೆ ತಕ್ಷಣವೇ ಮುಕ್ತಿ ಸಿಗುತ್ತದೆ. ಆಂಜನೇಯ ಸ್ವಾಮಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯೋದಷ್ಟೇ ಅಲ್ಲದೆ ನಿಮ್ಮ ಭಾಗ್ಯೋದಯವೂ ಆಗುತ್ತದೆ. ಜೊತೆಗೆ ಧನ ಸಂಪತ್ತು ನಿಮ್ಮ ಹಿಂದೆ ಓಡಿ ಬರುತ್ತದೆ. ಯಾವ ವ್ಯಕ್ತಿಗಳು ಮಂಗಳವಾರದ ದಿನ ತಮ್ಮ ಕೊರಳಲ್ಲಿ ಈ ಬೇರನ್ನು ಧರಿಸುತ್ತಾರೋ ಆ ವ್ಯಕ್ತಿ ಕೋಟ್ಯಾಧೀಶರಾಗುತ್ತಾರೆ. ಜೊತೆಗೆ ಸದಾ ಆಂಜನೇಯ ಸ್ವಾಮಿಯ ಆಶೀರ್ವಾದವು ಅವರಿಗೆ ಸಿಗುತ್ತದೆ. ಇಲ್ಲಿ ಯಾವ ದೀಪ ಉರಿಸದೆ, ಪೂಜೆ ಪಾಠ ಮಾಡದೆ, ಉಪವಾಸವನ್ನು ಮಾಡದೆ, ಇಲ್ಲಿ ಕೇವಲ ಮಂಗಳವಾರದ ದಿನ ಈ ಬೇರನ್ನು ಕೊರಳಲ್ಲಿ ಧರಿಸೋದ್ರಿಂದ ನಿಮ್ಮ ದರಿದ್ರತೆ ನಾಶ ಆಗುತ್ತದೆ. ಆಂಜನೇಯ ಸ್ವಾಮಿಗೆ ಈ ಸಸ್ಯವು ಅತ್ಯಂತ ಪ್ರಿಯವಾಗಿದ್ದು, ಯಾವ ವ್ಯಕ್ತಿಯ ಕೊರಳಲ್ಲಿ ಈ ಬೇರು ಇರುತ್ತದೆಯೋ ಅಂಥವರು ರಾಜರ ರೀತಿ ಆಗುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಇದು ಕೇವಲ ಬೇರು ಅಲ್ಲ, ಆಂಜನೇಯ ಸ್ವಾಮಿಯ ಚರಣಗಳಾಗಿವೆ. ಇದು ಅವರ ಆಶೀರ್ವಾದವೇ ಆಗಿದೆ. ಈ kannada master ಚಾನೆಲ್ನ ಓನರ್ ನಾನು ಕೂಡ ಮಂಗಳವಾರ ಇದರ ಬೇರನ್ನು ತಂದು ಧರಿಸಲಿದ್ದೇನೆ. ಇಲ್ಲಿ ನೀವು ಸಹ ವಿಡಿಯೋದಲ್ಲಿ ತಿಳಿಸಲಾದ ಸರಿಯಾದ ಮುಹೂರ್ತದಲ್ಲಿ ಇದರ ಬೇರನ್ನು ತಂದು ಧರಿಸಿ ಲಾಭವನ್ನು ಪಡೆದುಕೊಳ್ಳಲಿ ಅಂತ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮೆಲ್ಲರಿಗೂ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸಿಗಲಿ. ನೀವು ಸಹ ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಿರಿ. ಸ್ನೇಹಿತರೆ, ನೀವು ಸಹ ನಿಮ್ಮ ಜೀವನದಲ್ಲಿ ಬಡತನದಿಂದ ತುಂಬ ನೊಂದಿದ್ದರೆ, ನಿಮ್ಮ ಜೀವನದಲ್ಲಿ ಹಣಕಾಸು ಬರುವುದು ನಿಂತು ಹೋಗಿದ್ದರೆ, ನೀವು ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆಯಲ್ಲಿದ್ದರೆ, ಮೊದಲಿಗೆ ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು, ಈಗ ನಿಮ್ಮ ವ್ಯಾಪಾರ ನಿಂತು ಹೋಗಿರತ್ತೆ. ಜೀವನದಲ್ಲಿ ಹಲವಾರು ರೀತಿಯ ಅಡಚಣೆಗಳು, ಚಿಂತೆಗಳು ಇರುತ್ತವೆ. ಇಲ್ಲಿ ಕೇವಲ ಇಂದಿನ ಈ ವಿಡಿಯೋವನ್ನು ಲಾಸ್ಟ್ ತನಕ ಎಲ್ಲಿಯೂ ಓಡಿಸದೆ ಸ್ಕಿಪ್ ಮಾಡದೆ ನೋಡಿರಿ. ಇಲ್ಲಿ ಯಾವುದಾದ್ರೂ ಮಂಗಳವಾರ ಈ ಸಸ್ಯದ ಬೇರನ್ನು ನಿಮ್ಮ ಕೊರಳಲ್ಲಿ ಧರಿಸಿಕೊಳ್ಳಿರಿ. ಇದರ ಬಗ್ಗೆ ವೇದ ಪುರಾಣಗಳಲ್ಲೂ ಸಹ ತಿಳಿಸಿದ್ದಾರೆ. ನಂಬಿಕೆ ಇಡಿ, ಕೇವಲ ಇಷ್ಟು ಉಪಾಯವನ್ನು ಮಾಡೋದ್ರಿಂದ ಆಂಜನೇಯ ಸ್ವಾಮಿಯ ಆ ಒಂದು ವರದಾನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇದಾದ ನಂತರ ನಿಮ್ಮ ಜನ್ಮ ಜನ್ಮಾಂತರದ ಬಡತನ, ದರಿದ್ರತೆ, ಕಷ್ಟಗಳು ತಕ್ಷಣವೇ ನಷ್ಟ ಆಗುತ್ತವೆ. ಬದಲಿಗೆ ಆಂಜನೇಯ ಸ್ವಾಮಿಯ ಆಶೀರ್ವಾದದಿಂದ ನಿಮ್ಮ ಭಾಗ್ಯವು ಪ್ರಬಲಗೊಳ್ಳುತ್ತದೆ. ನಿಮ್ಮ ರಾಹುಕೇತುಗಳು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತವೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ನಿಮ್ಮ ನಿಂತು ಹೋದಂಥ ವ್ಯಾಪಾರ ನಡೆಯಲು ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಬರುವಂಥ ಧನ ಸಂಪತ್ತಿನಲ್ಲಿ ವೃದ್ಧಿಯಾಗುತ್ತದೆ. ನೇರವಾಗಿ ಹೇಳೋದಾದರೆ ನೀವು ಜೀವನದಲ್ಲಿ ಯಶಸ್ವಿಯಾಗೋದನ್ನು ಯಾರಿಂದಲೂ ತಡೆಯಲು ಸಾಧ್ಯವಾಗೋದಿಲ್ಲ.
ಟೋಟಲ್ ಆಗಿ ಹೇಳೋದಾದರೆ ನಿಮ್ಮ ಎಲ್ಲ ಸಮಸ್ತ ಸಮಸ್ಯೆಗಳು ಕೇವಲ ಈ ಬೇರನ್ನು ಧರಿಸೋದ್ರಿಂದ ದೂರ ಆಗುತ್ತವೆ. ಸ್ನೇಹಿತರೆ, ಇಲ್ಲಿ ಯಾವ ಸಸ್ಯದ ಬೇರನ್ನು ಧರಿಸಿಕೊಳ್ಳಲು ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಇದ್ದೀವೋ ಅದು ಒಂದು ಯಾವ ರೀತಿಯಾದ ಸಸ್ಯ ಆಗಿದೆ ಅಂದರೆ ಅದರಲ್ಲಿ ಆಂಜನೇಯ ಸ್ವಾಮಿಯ ದಿವ್ಯ ಶಕ್ತಿಗಳ ವಾಸ ಇದೆ. ವಾರದ ಪ್ರತಿಯೊಂದು ದಿನಗಳು ಯಾವುದಾದ್ರೂ ಒಂದು ದೇವತೆಗೆ ಸಮರ್ಪಣೆಯಾಗಿರುತ್ತವೆ. ಅದೇ ರೀತಿಯಾಗಿ ಮಂಗಳವಾರದ ದಿನ ಆಂಜನೇಯ ಸ್ವಾಮಿಗೆ ಸಮರ್ಪಣೆಯಾಗಿರುತ್ತದೆ. ಶಾಸ್ತ್ರಗಳ ಪ್ರಕಾರ ಮಂಗಳವಾರದ ದಿನ ಯಾವ ಶಕ್ತಿಗಳು ಈ ಸಸ್ಯದಲ್ಲಿ ಹರಿಯುತ್ತವೆಯೋ ಅವು ತುಂಬ ವೇಗವಾಗಿ ಸಂಚರಿಸುತ್ತವೆ. ಒಂದು ವೇಳೆ ಮಂಗಳವಾರದ ದಿನ ಈ ಸಸ್ಯದ ಬೇರುಗಳನ್ನು ಸರಿಯಾದ ಮುಹೂರ್ತದಲ್ಲಿ ನೀವು ಧರಿಸಿಕೊಂಡ್ರೆ ನಂಬಿಕೆ ಇಡಿ, ಆಂಜನೇಯ ಸ್ವಾಮಿಯ ಆಶೀರ್ವಾದ ಮತ್ತು ವರದಾನ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ದುಬಾರಿಯಾಗಿರುವಂಥ ರತ್ನಗಳನ್ನು ಧರಿಸುವ ಬದಲಿಗೆ ಇಂಥ ಮರಗಿಡಗಳ ಬೇರನ್ನು ಧರಿಸಿಕೊಂಡ್ರೆ ನಿಮಗೆ ಅವುಗಳ ಒಳ್ಳೆಯ ಪರಿಣಾಮ ಸಿಗುತ್ತದೆ, ಒಳ್ಳೆಯ ರಿಸಲ್ಟ್ಗಳು ಸಿಗುತ್ತವೆ. ಎಲ್ಲಾದರೂ ಒಂದು ಕಡೆ ರತ್ನಗಳಲ್ಲಿ ಮಿಕ್ಸ್ ಮಾಡಿರ್ತಾರೆ. ಹಲವಾರು ಜನ ರತ್ನಗಳನ್ನು ಖರೀದಿಸುವಂಥ ಸಮಯದಲ್ಲಿ ಮೋಸ ಕೂಡ ಹೋಗ್ತಾರೆ. ಆದರೆ ಮರಗಿಡಗಳ ಬೇರುಗಳಲ್ಲಿ ಯಾರೂ ಸಹ ಮೋಸ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಯಾವ ಬೇರುಗಳನ್ನು ನಾವು ನಿಮಗೆ ಧರಿಸಿಕೊಳ್ಳಲು ತಿಳಿಸ್ತಾ ಇದ್ದೀವೋ ಇವುಗಳ ಬಗ್ಗೆ ನಮ್ಮ ಶಾಸ್ತ್ರದಲ್ಲಿ ಸಾವಿರಾರು ವರ್ಷಗಳಿಂದ ಬರೆದಿದ್ದಾರೆ. ಇವುಗಳ ಸಂಪೂರ್ಣ ಮಾಹಿತಿಯನ್ನು ಇಂದಿನ ಈ ಚಿಕ್ಕ ವಿಡಿಯೋದಲ್ಲಿ ತಿಳಿಸ್ತೀವಿ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ನೀವು ಆಂಜನೇಯ ಸ್ವಾಮಿಯ ನಿಜವಾದ ಭಕ್ತರಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಈಗಲೇ ಬರೆಯಿರಿ. ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಆಂಜನೇಯ ಸ್ವಾಮಿ ಸಂಕಟ ಮೋಚನ ಆಗಿದ್ದಾರೆ. ಈ ಮಾತಿನ ಅರ್ಥ ಯಾರೆಲ್ಲ ಆಂಜನೇಯ ಸ್ವಾಮಿಯ ನಿಜವಾದ ಭಕ್ತರಾಗಿದ್ದಾರೋ ಅಂಥ ವ್ಯಕ್ತಿಗಳು ಜೀವನದಲ್ಲಿ ಯಾವುದೇ ಪ್ರಕಾರದ ಕಷ್ಟಗಳನ್ನು ಎದುರಿಸುವ ಸ್ಥಿತಿ ಬರೋದಿಲ್ಲ. ಯಾಕಂದರೆ ಆಂಜನೇಯ ಸ್ವಾಮಿ ಭಕ್ತರ ಮೇಲಿರುವಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಹಾಗಾಗಿ ಆಂಜನೇಯ ಸ್ವಾಮಿಯನ್ನು ಸಂಕಟ ಮೋಚನ ದೇವರು ಅಂತಾರೆ. ಒಂದು ವೇಳೆ ನೀವು ಸಹ ನಾವು ವಿಡಿಯೋದಲ್ಲಿ ತಿಳಿಸಲಾದ ಈ ಬೇರುಗಳಲ್ಲಿ ಯಾವುದಾದ್ರೂ ಒಂದು ಬೇರನ್ನು ಮಂಗಳವಾರದ ದಿನ ಧರಿಸಿಕೊಂಡರೆ ನಿಮಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳು ದೂರ ಆಗೋದು ನೂರು ಪ್ರತಿಶತ ಸತ್ಯ ಆಗಿದೆ. ಸ್ವತಃ ನಾವು ಕೂಡ ಈ ಬೇರಿನ ಲಾಭಗಳನ್ನು ಅನುಭವಿಸಿದ್ದೇವೆ. ನಮಗಂತೂ ಈ ಬೇರಿನ ಅಪಾರ ಲಾಭಗಳು ಸಿಕ್ಕಿವೆ. ನಿಮಗೂ ಸಹ ಇದರ ಬಗ್ಗೆ ನಾವು ತಿಳಿಸಿ ನಿಮಗೆ ಒಳ್ಳೆಯದಾಗಲಿ ಅಂತ ಇಷ್ಟಪಡ್ತೀವಿ. ಇಲ್ಲಿ ನಾವು ಯಾರಿಗೂ ಸಹ ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ. ಇಲ್ಲಿ ನೀವು ನಮ್ಮ ಮೇಲೆ ನಂಬಿಕೆ ಇಡಿ. ಹಾಗಾದರೆ ಬನ್ನಿ, ಆ ಬೇರುಗಳನ್ನು ಹೇಗೆ ಧರಿಸುವುದಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಯಾವುದಾದ್ರೂ ಮಂಗಳವಾರದ ದಿನ ಈ ಬೇರುಗಳನ್ನು ತರಬೇಕು. ಇವುಗಳನ್ನು ಚೆನ್ನಾಗಿ ಗಂಗಾಜಲ ಅಥವಾ ಶುದ್ಧವಾದ ನೀರಿನಿಂದ ತೊಳೆಯಬೇಕು. ಆನಂತರ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ನಂತರ ಸ್ವಲ್ಪ ಪೂಜೆಯನ್ನು ಮಾಡಿರಿ. ಇದಾದ ನಂತರ ಇಲ್ಲಿ ಬೇಕಾದರೆ ಬೆಳ್ಳಿಯ ತಾಯಿತ ಅಥವಾ ತಾಮ್ರದ ತಾಯಿತದಲ್ಲಿ ಈ ಬೇರುಗಳನ್ನ ಹಾಕಿ ಧರಿಸಬಹುದು. ಇಂದಿನ ಈ ವಿಡಿಯೋವನ್ನು ಕೊನೆಯ ತನಕ ಎಲ್ಲಿಯೂ ಓಡಿಸದೆ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಯಾವುದಾದ್ರೂ ಮಂಗಳವಾರದ ದಿನ ನಿಮ್ಮ ಒಂದೆರಡು ನಿಮಿಷ ಟೈಮ್ ತೆಗೆದುಕೊಂಡು ಇಲ್ಲಿ ಕೇವಲ ಆ ಬೇರುಗಳನ್ನು ತೆಗೆದುಕೊಂಡು ಬರಬೇಕು. ಉದಾಹರಣೆಗಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಮಂಗಳ ದೋಷ ಆಗಲಿ, ಶನಿ ದೋಷ ಇದ್ದರೆ, ನಿಮಗೆ ನವಗ್ರಹಗಳ ತೊಂದರೆ ಇದ್ದರೆ, ದುರ್ಭಾಗ್ಯವು ನಿಮ್ಮನ್ನು ಬೆನ್ನಟ್ಟಿದ್ದರೆ ಇಲ್ಲಿ ನೀವು ಚಿಂತಿಸುವ ಅವಶ್ಯಕತೆ ಇಲ್ಲ. ಇಲ್ಲಿ ಯಾವುದಾದ್ರೂ ಮಂಗಳವಾರದ ದಿನ ಅನಂತ ಮೂಲ ಹೆಸರಿನ ಸಸ್ಯದ ಬೇರನ್ನು ತಂದು ಧರಿಸಿಕೊಳ್ಳಬೇಕು. ಇಲ್ಲಿ ನಿಮ್ಮ ಸಮಸ್ಯೆ ಹೇಗೆ ಇರಲಿ, ಅದು ಶನಿ ದೋಷ ಇರಲಿ, ಮಂಗಳ ದೋಷ ಇರಲಿ ಅಥವಾ ನವಗ್ರಹದ ಸಮಸ್ಯೆ ಇರಲಿ, ಎಲ್ಲ ಪ್ರಕಾರದ ಸಮಸ್ಯೆಯಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಇಲ್ಲಿ ಕೇವಲ ಅನಂತ ಮೂಲದ ಬೇರನ್ನು ತರಬೇಕು. ಇದನ್ನು ಚೆನ್ನಾಗಿ ತೊಳೆದ ನಂತರ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಬಲಭುಜದಲ್ಲಿ ಅದನ್ನು ಕಟ್ಟಿಕೊಳ್ಳಬೇಕು. ಕೇವಲ ಇಷ್ಟು ಉಪಾಯ ಯಾವುದಾದ್ರೂ ಮಂಗಳವಾರದ ದಿನ ಮಾಡಿದ್ರು ಆಂಜನೇಯ ಸ್ವಾಮಿಯ ಕೃಪೆಯಿಂದ ನಿಮ್ಮ ಮೇಲೆ ಯಾವುದೇ ದೋಷಗಳಿದ್ದರೂ ಅವುಗಳ ಪ್ರಭಾವ ಶೂನ್ಯವಾಗುತ್ತದೆ. ನೀವು ಯಾವುದೇ ಕಾರ್ಯಗಳನ್ನು ಮಾಡಿದ್ರೂ, ಏನೇ ನಿರ್ಧಾರ ತೆಗೆದುಕೊಂಡರೂ ಒಳ್ಳೆಯ ಲಾಭಗಳು ಸಿಗುತ್ತವೆ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದ್ದರೆ ಇಲ್ಲಿ ಕೇವಲ ಯಾವುದಾದ್ರೂ ಮಂಗಳವಾರದ ದಿನ ಅತಿ ಬಲ ಸಸ್ಯದ ಬೇರನ್ನು ತೆಗೆದುಕೊಂಡು ಬನ್ನಿ. ಇದನ್ನು ಯಾವುದಾದ್ರೂ ಬೆಳ್ಳಿಯ ಅಥವಾ ತಾಮ್ರದ ತಾಯಿತದಲ್ಲಿ ಹಾಕಿ ಕಟ್ಕೊಳ್ಳಿ. ಇದರಿಂದ ನಿಮ್ಮ ಮೇಲೆ ಯಾವುದಾದ್ರೂ ದೋಷಗಳಿದ್ದರೆ, ಅವುಗಳ ಕಾರಣದಿಂದಾಗಿ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಅಂಥ ಸಮಸ್ಯೆಗಳೆಲ್ಲ ನಾಶ ಆಗುತ್ತವೆ. ಅತಿ ಬಲ ಸಸ್ಯದ ಬಗ್ಗೆ ನಮ್ಮ ಶಾಸ್ತ್ರದಲ್ಲಿ ಪೂರ್ತಿಯಾಗಿ ಹನ್ನೆರಡು ಅಧ್ಯಾಯಗಳಿವೆ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ಆಗಮನ ನಿಂತು ಹೋಗಿದ್ದರೆ ಇಲ್ಲಿ ಯಾವುದಾದ್ರೂ ಮಂಗಳವಾರದ ದಿನ ಮಲ್ಲಿಗೆ ಹೂವಿನ ಬಳ್ಳಿಯ ಬೇರನ್ನು ಬೆಳ್ಳಿ ಅಥವಾ ತಾಮ್ರದ ತಾಯಿತದಲ್ಲಿ ಹಾಕಿ ಧರಿಸಿಕೊಳ್ಳಿ. ಯಾಕಂದರೆ ಮಲ್ಲಿಗೆ ಹೂವಿನ ಗಿಡದಲ್ಲಿ ಆಂಜನೇಯ ಸ್ವಾಮಿಯ ದಿವ್ಯ ಶಕ್ತಿಗಳ ವಾಸ ಇರುತ್ತದೆ. ಹಾಗಾಗಿ ನೀವು ಸಹ ಕೇಳಿರ್ತೀರ, ನೋಡಿರ್ತೀರ, ಆಂಜನೇಯ ಸ್ವಾಮಿಯ ಪೂಜೆಯಲ್ಲಿ ಮಲ್ಲಿಗೆ ಹೂವಿನ ಎಣ್ಣೆಯ ದೀಪವನ್ನು ಹಚ್ಚುತ್ತಾರೆ. ಒಂದೊಳ್ಳೆ ನಿಮ್ಮ ಜೀವನದಲ್ಲಿ ನೀವು ಆರ್ಥಿಕ ಕಷ್ಟಗಳಲ್ಲಿ ಸಿಲುಕಿದ್ದರೆ ಇಂಥ ಸ್ಥಿತಿಯಲ್ಲಿ ಯಾವುದಾದ್ರೂ ಮಂಗಳವಾರದ ದಿನ ಮಲ್ಲಿಗೆ ಹೂವಿನ ಬಳ್ಳಿಯ ಬೇರನ್ನು ಯಾವುದಾದ್ರೂ ಬೆಳ್ಳಿಯ ಅಥವಾ ತಾಮ್ರದ ತಾಯಿತದಲ್ಲಿ ಕಟ್ಟಿ ಧರಿಸಿಕೊಳ್ಳಿರಿ. ನಂಬಿಕೆ ಇಡಿ, ಕೇವಲ ಇಷ್ಟು ಮಾಡಿದ್ರೂ ಕೂಡ ಜೀವನದಲ್ಲಿರುವಂಥ ಎಲ್ಲ ಸಮಸ್ತ ಕಷ್ಟಗಳು ದೂರ ಆಗುತ್ತವೆ. ಆಂಜನೇಯ ಸ್ವಾಮಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿರುವಂಥ ಹಣಕಾಸಿನ ಕಷ್ಟಗಳೆಲ್ಲ ದೂರ ಆಗುತ್ತವೆ. ಅಪಾರ ಧನ ಸಂಪತ್ತಿನ ಪ್ರಾಪ್ತಿಯೂ ಆಗುತ್ತದೆ. ಸ್ನೇಹಿತರೆ, ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಯಾವ ವ್ಯಕ್ತಿಯಲ್ಲಿ ಮಂಗಳ ಗ್ರಹ ಗಟ್ಟಿಯಾಗಿರುತ್ತದೆಯೋ ಅಂಥ ವ್ಯಕ್ತಿಗಳಿಗೆ ಜೀವನದಲ್ಲಿ ಯಾರೂ ಸಹ ತೊಂದರೆ ಕೊಡಲು ಸಾಧ್ಯವಿಲ್ಲ. ಅಂಥ ವ್ಯಕ್ತಿಗಳು ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಅವರಿಗೆ ಆ ನಿರ್ಧಾರದಿಂದ ಲಾಭವೇ ಸಿಗುತ್ತದೆ.
ನಿಮ್ಮ ಮಂಗಳ ಗ್ರಹ ಯಾವತ್ತಿಗೂ ನಿಮಗೆ ಸಾಥ್ ಕೊಡಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಯಾವುದಾದ್ರೂ ಮಂಗಳವಾರದ ದಿನ ಉತ್ತರಾಣಿ ಗಿಡದ ಬೇರನ್ನು ಧರಿಸಿಕೊಳ್ಳಿರಿ. ಕೇವಲ ಇಷ್ಟು ಮಾಡಿದ್ರೂ ಕೂಡ ನಿಮ್ಮ ಅದೃಷ್ಟವು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತದೆ. ನಿಮ್ಮ ಭಾಗ್ಯವು ಪ್ರಬಲವಾಗಬಹುದು. ಸ್ನೇಹಿತರೆ, ಯಾವಾಗ ನಮ್ಮ ಭೂಮಿಯ ಮೇಲೆ ಅಮೃತದ ಕೆಲವು ಹನಿಗಳು ಬಿದ್ದಿದ್ದವು, ಆಗ ಅದರ ಕೆಲವು ಹನಿಗಳು ಉತ್ತರಾಣಿ ಗಿಡದ ಬೇರಿನಲ್ಲೂ ಸಹ ಬಿದ್ದಿದ್ದವು. ಹಾಗಾಗಿ ಉತ್ತರಾಣಿ ಗಿಡವನ್ನು ಒಂದು ದಿವ್ಯವಾದ ಸಸ್ಯ ಅಂತ ತಿಳಿಯಲಾಗಿದೆ. ಶಾಸ್ತ್ರಗಳಲ್ಲಿ ತಿಳಿಸಿದ ಹಾಗೆ ಇದರಲ್ಲಿ ಹಲವಾರು ದೇವನ ದೇವತೆಗಳ ಶಕ್ತಿ ಇರುತ್ತದೆ. ಇಲ್ಲಿ ನೀವು ಯಾವುದಾದ್ರೂ ಮಂಗಳವಾರ ಈ ಸಸ್ಯದ ಬೇರನ್ನು ಧರಿಸಿಕೊಂಡ್ರೆ ನಂಬಿಕೆ ಇಡಿ, ನಿಮ್ಮ ಮಂಗಳ ಗ್ರಹ ಕೂಡ ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತದೆ. ಇಲ್ಲಿ ನೀವು ಯಾವ ನಿರ್ಧಾರವನ್ನು ತೆಗೆದುಕೊಳ್ತೀರೋ ಆ ನಿರ್ಧಾರದಿಂದ ನಿಮಗೆ ಲಾಭ ಸಿಗುತ್ತದೆ. ನಿಮ್ಮ ಭಾಗ್ಯವನ್ನು ಬದಲಾಯಿಸಲು, ಅದೃಷ್ಟವನ್ನು ಬದಲಾಯಿಸಲು, ನಿಮ್ಮಲ್ಲಿ ಆಧ್ಯಾತ್ಮಿಕ ಉನ್ನತಿ ಆಗಬೇಕಂದ್ರೆ ಈ ಬೇರುಗಳನ್ನು ಖಂಡಿತವಾಗಿ ಮಂಗಳವಾರ ಧರಿಸಿಕೊಳ್ಳಿರಿ. ಯಾವತ್ತಿಗೂ ನಿಮಗೆ ಇವು ಸುರಕ್ಷತೆಯನ್ನು ನೀಡುತ್ತವೆ. ಇವು ನಿಮಗೆ ಸ್ನೇಹಿತನ ರೀತಿ ಸಹಾಯ ಮಾಡುತ್ತವೆ. ನಿಮಗೆ ನಿಮ್ಮ ಜೀವನದಲ್ಲಿ ಆಂಜನೇಯ ಸ್ವಾಮಿಯ ಕೃಪೆಯನ್ನು ಕೂಡ ನೀಡುತ್ತವೆ. ಒಂದು ವೇಳೆ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಿರಿ.